ಈ ಹಿಂದಿನ ಕೆಲವು ವಿಡಿಯೋಗಳನ್ನ ನೋಡಿದಂಥ ಕೆಲವು ಮಕ್ಕಳು ನನಗೆ ಸೌರಮಂಡಲದ ಬಗ್ಗೆ, ಅಂದರೆ ನಮ್ಮ solarsystem ಬಗ್ಗೆ ಒಂದಷ್ಟು ವಿಡಿಯೋ ಮಾಡಿ ಹಾಕ್ರಿ ಅಂತ ರಿಕ್ವೆಸ್ಟ್ ಮಾಡಿದ್ರು. ಅವರ ಇಂಟ್ರೆಸ್ಟ್ ನೋಡಿ ನನಗೂ ಕೂಡ ಹೌದು ಮಾಡಬೇಕಿದನ್ನು ಅಂತ ಅನ್ನಿಸ್ತು. ಎಷ್ಟು ಜನ ನೋಡ್ತಾರೆ ಅನ್ನೋಕ್ಕಿಂತ ಯಾರು ಅದನ್ನು ಇಷ್ಟಪಟ್ಟು ನೋಡ್ತಾ ಇದ್ದಾರೆ, ಆಸೆಪಟ್ಟು ನೋಡ್ತಾ ಇದ್ದಾರೆ ಅನ್ನೋದು ಮುಖ್ಯ ಆಗುತ್ತೆ. ಹಾಗಾಗಿ ಅವ್ರಿಗೋಸ್ಕರ ಅಂತಲೇ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಓಕೆ, ಸೌರಮಂಡಲ ಅಂದಿದ ತಕ್ಷಣ ಅದರ ಕೇಂದ್ರ ಬಂದು ಶುರುವಾಗೋದು ನಮ್ಮ ಸೂರ್ಯನಿಂದ. ಸೂರ್ಯ ಏನು ಅಂತ ನೋಡಿದಾಗ ಸೌರಮಂಡಲದಲ್ಲಿ ಎಷ್ಟೊಂದು ಗ್ರಹಗಳಿದೆ, ಉಲ್ಕೆಗಳಿವೆ, ಎಷ್ಟು ನಾನಾ ತರಹದ ಆಕಾಶಕಾಯಗಳಿವೆ. ಆದರೆ ಇದಕ್ಕೆಲ್ಲದಕ್ಕೂ ಸೆಂಟ್ರ್ ಆಫ್ ಅಟ್ರಾಕ್ಷನ್ ಅಂದರೆ ನಮ್ಮ ಸೂರ್ಯ. ಆ ಸೂರ್ಯ ಏನು ಅಂತಂದರೆ, ಸೂರ್ಯ ಯಾವ ಕ್ಯಾಟಗರಿಗೆ ಬರ್ತಾನೆ? ಪ್ಲ್ಯಾನೆಟ್ಸಾ ಅಥವಾ ಆಸ್ಟ್ರಾಯ್ಡ್ಸಾ, ಈ ಥರ ಎಷ್ಟೊಂದು ಆಕಾಶಕಾಯಗಳಿದೆಯಲ್ಲ, ಅದರಲ್ಲಿ ಯಾವ ಕ್ಯಾಟಗರಿಗೆ ಬರ್ತಾನೆ ಅಂದರೆ ಸೂರ್ಯ ಕೂಡ ಒಬ್ಬ ನಕ್ಷತ್ರ. ಈ ನಕ್ಷತ್ರ ಅಂತ ನಕ್ಷತ್ರದ ಬಗ್ಗೆ ತಿಳ್ಕೊಳ್ಳೋಕ್ಕಿಂತ ಮುಂಚೆ ಈ ನಕ್ಷತ್ರ ಏನು, ಅದು ಹೆಂಗೆ ಸೃಷ್ಟಿಯಾಗತ್ತೆ ಅಂತ ತಿಳ್ಕೊಬೇಕಲ್ವ. ನಕ್ಷತ್ರಗಳ ಸೃಷ್ಟಿ ಹೆಂಗಾಗತ್ತೆ ಅಂದರೆ ನೆಬ್ಯುಲಾದಿಂದ. ಈ nebula ಏನು? ಈ nebula ಅನ್ನೋದು ಒಂಥರ ನಕ್ಷತ್ರಗಳಿಗೆ ತಾಯಿ ಇದ್ದಂಗೆ. ಈ ನೆಬ್ಯುಲಾದಿಂದನೇ ನಮ್ಮ ನಕ್ಷತ್ರಗಳು ಹುಟ್ಟೋದು. ನಕ್ಷತ್ರಗಳ ಪ್ರಥಮ ಹಂತ ಅಂತ ಅನ್ಬೋದು ಇದನ್ನು, ನೆಬ್ಯುಲಾನ. ಈ ನೆಬ್ಯುಲಾದಲ್ಲಿ ಹೈಡ್ರೋಜನ್ ಮತ್ತು ಹೀಲಿಯಂ ಮತ್ತು ಕೆಲವು ಹೆವಿ ಎಲಿಮೆಂಟ್ಸ್ ಎಲ್ಲ ಸೇರಿ ಈ nebula ಅಂದರೆ ಇದೊಂಥರ ಗ್ಯಾಸ್ ಜಾಯಿಂಟ್ ಥರ ಸೃಷ್ಟಿಯಾಗಿರುತ್ತೆ. ಓಕೆ, ಈ ನೆಬ್ಯುಲಾಗಳಲ್ಲಿ ಕೂಡ ಸುಮಾರು ವಿಧಗಳಿದೆ. ಮೊದಲನೇದು ಬಂದು ಎಮಿಷನ್ nebula ಅಂತ ಕರೀತಾರೆ. ಅಂದರೆ ಇದು ಸ್ವಂತ ಬೆಳಕನ್ನು ಪ್ರತಿಫಲಿಸುತ್ತೆ. ಇದರಲ್ಲಿ ಸ್ವಂತ ಬೆಳಕಿರುತ್ತೆ, ಯಾವುದೇ ಬೇರೆ ಲೈಟ್ ಸೋರ್ಸ್ ಮೇಲೆ ಡಿಪೆಂಡ್ ಆಗಲ್ಲ, ತಾನೇ ಸ್ವಯಂ ಪ್ರಕಾಶವಾಗಿರುತ್ತೆ ಇದು. ನೆಕ್ಸ್ಟ್ ಬಂದು ರಿಫ್ಲೆಕ್ಷನ್ nebula ಅಂತ ಇನ್ನೊಂದು ಕ್ಯಾಟಗರಿ ಇದೆ. ಅದು ಈ ರಿಫ್ಲೆಕ್ಷನ್ nebula ಕ್ಯಾಟಗರಿಲಿ ಅವಕ್ಕೆ ಸ್ವಂತ ಬೆಳಕಿರಲ್ಲ, ಹತ್ತಿರದ ಯಾವುದಾನ ನಕ್ಷತ್ರಗಳ ಬೆಳಕನ್ನು ಅದು ಪ್ರತಿಫಲಿಸುತ್ತೆ. ಇವಾಗ ನಮ್ಮ ಚಂದ್ರ ಹೆಂಗೆ ಸೂರ್ಯನ ಬೆಳಕನ್ನು ಪ್ರತಿಫಲಿಸಿ ಕಾಣಿಸ್ಕೊತಾನೋ ಆ ರೀತಿ ರಿಫ್ಲೆಕ್ಷನ್ nebula ತನ್ನ ಸ್ವಂತ ಬೆಳಕಿರಲ್ಲ, ಅದಕ್ಕೆ ಹತ್ತಿರದ ನಕ್ಷತ್ರಗಳ ಬೆಳಕನ್ನು ಪ್ರತಿಫಲಿಸುತ್ತೆ. ಮೂರನೇದು ಬಂದು ಡಾರ್ಕ್ nebula ಅಂತ. ಇದು ಇವೆರಡಕ್ಕೂ ಉಲ್ಟಾ. ಇದು ತುಂಬ ದಟ್ಟವಾದ ಎಲಿಮೆಂಟ್ಸಿಂದ ತುಂಬಿರುತ್ತೆ. ಇದು ಎಷ್ಟು ದಟ್ಟವಾಗಿರುತ್ತೆ ಅಂದರೆ, ಗಾಢವಾಗಿರುತ್ತೆ ಅಂದರೆ ಅದರ ಹಿಂದೆ ಇರೋ ಒಂದು ನಕ್ಷತ್ರದ ಬೆಳಕನ್ನು ಕೂಡ ತಡೆ ಹಿಡಿದು ಬಿಡುತ್ತೆ. ಸೊ ಇದು ಹಿಂದ್ಗಡೆಗೆ ಒಂದು ಎಂಪ್ಟಿ ಸ್ಪೇಸ್ ಇದೆಯೇನೋ, ಆ ಜಾಗದಲ್ಲಿ ಒಂದು ಎಂಪ್ಟಿ ಸ್ಪೇಸ್ ಇದೆಯೇನೋ ಅನ್ನೋ ಥರ ನಮಗೆ ಗೋಚರಿಸುತ್ತೆ. ನಾಲ್ಕನೇದು ಬಂದು ಪ್ಲಾನೆಟರಿ nebula ಅಂತ ಕರೀತಾರೆ. ಈ ಪ್ಲಾನೆಟರಿ nebula ಏನಂದರೆ, ಇವಾಗ ಒಂದು ನಕ್ಷತ್ರ ಸಾಯುವ ಹಂತಕ್ಕೆ ತಲುಪಿದಾಗ ಅದು ತನ್ನ ಹೊರಭಾಗವನ್ನು ವಿಸ್ತರಿಸ್ಕೊಳ್ತಾ ಹೋಗುತ್ತೆ. ಈ ಹಂತವನ್ನು ಪ್ಲಾನೆಟರಿ nebula ಅಂತ ಕರಿತೀವಿ.
ಕೊನೆಯದಾಗಿ ಐದನೇದು supernova. ಈ supernova ಏನಂದರೆ, ಒಂದು ದೊಡ್ಡ ನಕ್ಷತ್ರ ಅದರ ಅಂತ್ಯದಲ್ಲಿ ಅದು ಸ್ಫೋಟಗೊಂಡಾಗ ಅದು ಉಳಿಯುತ್ತಲ್ಲ ಗ್ಯಾಸ್ ಮೋಡಗಳು, ಅದನ್ನು ನಾವು supernova ಅಂತ ಕರಿತೀವಿ. ಈ ನೆಬ್ಯುಲಾಗಳಿಗೆ ನಮಗೊಂದೆರಡು ಎಕ್ಸಾಂಪಲ್ಲು ನಾವು ಕೇಳಿರುವಂಥ ನೆಬ್ಯುಲಾಗಳ ಹೆಸರು ಅಂದರೆ ಓರಿಯನ್ nebula, ಈಗಲ್ nebula ಮತ್ತು ಹಾರ್ಸ್ ಹೆಡ್ nebula. ಇದೇ ರೀತಿ ಸುಮಾರು ನೆಬ್ಯುಲಾಗಳು ನಾವು ಹೆಸರನ್ನ ಕೇಳಬಹುದು. ಈ ನೆಬ್ಯುಲಾಗಳಿಂದ ನಮ್ಮ ಸೂರ್ಯನ ಅಥವಾ ಒಂದು ನಕ್ಷತ್ರದ ಹುಟ್ಟು ಹೆಂಗಾಗುತ್ತೆ ಅಂದರೆ, ಸೂರ್ಯ ಕೂಡ ಒಬ್ಬ ನಕ್ಷತ್ರನೇ. ಹಾಗಾಗಿ ಈ ನಕ್ಷತ್ರದ ಹುಟ್ಟು ನೆಬ್ಯುಲಾದಿಂದ ಹೆಂಗಾಗತ್ತೆ ಅಂದರೆ, ಇದ್ರದ್ದು ಜೀವನ ಚಕ್ರ ಏನಿದೆ, ಕೋಟ್ಯಾಂತರ ವರ್ಷಗಳ ಪ್ರಯಾಣ ಇದು ಒಂದು ನಕ್ಷತ್ರ ಆಗಬೇಕಾದ್ರೆ. ಇನ್ನು ನಮ್ಮ ಸೂರ್ಯನ ವಿಷಯಕ್ಕೆ ಬಂದರೆ, ಅದು ಸುಮಾರು 4.6 ಕೋಟಿ ವರ್ಷಗಳ ಹಿಂದೆ ಹುಟ್ಟಿರುವಂಥ ನಕ್ಷತ್ರ ಅದು. ಒಂದು ನಕ್ಷತ್ರದ ಸೃಷ್ಟಿ ಹೆಂಗಾಗತ್ತೆ ಅಂದರೆ, ಅದರಲ್ಲಿ ನೆಬ್ಯುಲಾದಲ್ಲಿರೋ ಹೈಡ್ರೋಜನ್ ಘನೀಕರಿಸ್ತಾ ಹೋಗುತ್ತೆ, ಅಂದರೆ ಸಾಲಿಡ್ ಆಗ್ತಾ ಹೋಗುತ್ತೆ. ಈ ಪ್ರಕ್ರಿಯೆ ಒಂದು ನಕ್ಷತ್ರನ ಸೃಷ್ಟಿ ಮಾಡುತ್ತೆ. ಈ ಹೈಡ್ರೋಜನ್ ಸಾಲಿಡ್ ಆಗ್ತಾ ಹೋದಂತೆ ಅದರ ಮಧ್ಯಭಾಗದಲ್ಲಿ ಹೀಟ್ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ಅದರಿಂದ ಪರಮಾಣು ಸಂಯೋಜನೆ ಶುರುವಾಗುತ್ತೆ ಅಲ್ಲಿ, ಅಂದರೆ ನ್ಯೂಕ್ಲಿಯರ್ ಫ್ಯೂಷನ್ ಏನಿದೆ ಅದು ಶುರುವಾಗುತ್ತೆ. ನ್ಯೂಕ್ಲಿಯರ್ ಫ್ಯೂಷನ್ ಶುರುವಾದದ್ರಿಂದ ಹೈಡ್ರೋಜನ್ ಹೀಲಿಯಮ್ ಆಗಿ ಕನ್ವರ್ಟ್ ಆಗ್ತಾ ಹೋಗುತ್ತೆ. ಅದರೊಳಗಿರೋ ಹೈಡ್ರೋಜನ್ ಏನಾಗ್ತಾ ಇತ್ತು, ಘನೀಕರಿಸಿದ ಹೈಡ್ರೋಜನ್ ಹೀಲಿಯಮ್ ಆಗಿ ಪರಿವರ್ತನೆ ಆಗ್ತಾ ಹೋಗುತ್ತೆ. ಇದರಿಂದ ಏನಾಗುತ್ತಪ್ಪ ಅಂದರೆ ಹೀಟ್ ಮತ್ತು ಲೈಟ್ ರಿಲೀಸ್ ಆಗುತ್ತೆ. ಸೂರ್ಯನಲ್ಲಿ ಹೀಟ್ ಮತ್ತು ಲೈಟ್ ಹೆಂಗೆ ಜನ್ರೇಟ್ ಆಗುತ್ತೆ ಅಂದರೆ ಇದೇ ಕಾರಣ. ಏನದು, ಹೈಡ್ರೋಜನ್ ಹೀಲಿಯಮ್ ಆಗಿ ಪರಿವರ್ತನೆ ಆಗ್ತಾ ಹೋಗುತ್ತಲ್ಲ, ಅದರಿಂದ ಲೈಟ್ ಮತ್ತು ಹೀಟ್ ಮತ್ತು ಲೈಟು ಬಿಡುಗಡೆ ಆಗ್ತಾ ಹೋಗುತ್ತೆ ಸೂರ್ಯನಿಂದ. ಈ ಪ್ರಕ್ರಿಯೆ ಸುಮಾರು 10 ಬಿಲಿಯನ್ ವರ್ಷಗಳ ಕಾಲ ನಡೆಯುತ್ತೆ. ಅಂದರೆ ಸೂರ್ಯನಲ್ಲಿರೋ ಹೈಡ್ರೋಜನ್ನು ಈ ಪ್ರಕ್ರಿಯೆನ ಎಷ್ಟು ವರ್ಷಗಳ ಕಾಲ ನಡೆಸಬಹುದು ಅಂದರೆ ಸುಮಾರು 10 ಬಿಲಿಯನ್ ವರ್ಷಗಳ ಕಾಲ ನಡೆಸುವಷ್ಟು ಹೈಡ್ರೋಜನ್ ಹೀಲಿಯಂ ಅಲ್ಲಿದೆ. ಅಂದರೆ 10 ಬಿಲಿಯನ್ ವರ್ಷ ಸೂರ್ಯನ ಆಯುಸ್ಸು ಅಂದರೆ ಇವಾಗ ಅವನ ಆಯುಸ್ಸು ಅರ್ಧ ಜೀವಿತಾವಧಿಯನ್ನು ತಲುಪಿದೆ. ಸೂರ್ಯನ ಆಯಸ್ಸಿನ ಅರ್ಧ ಜೀವಿತಾವಧಿಯನ್ನು ಇವಾಗ ಸೂರ್ಯ ತಲುಪಿದ್ದಾನೆ. ಸೂರ್ಯನ ಹೊರಭಾಗದ ಉಷ್ಣತೆ ಬಂದು ಸುಮಾರು 5500 ಸೆಲ್ಸಿಯಸ್ ಇದ್ದರೆ, ಮಧ್ಯಕ್ಕೆ ಅಂದರೆ ಅದರ ಕೋರ್ ಕಡೆಗೆ ಹೋದಂಗೆಲ್ಲ ಅದರ ಉಷ್ಣತೆ 15 ಲಕ್ಷ ಡಿಗ್ರಿ ತನಕ ತಲುಪತ್ತೆ. ಇನ್ನು ಸೂರ್ಯ ಅವನ ಸೈಜ್ನ ಲೆಕ್ಕ ಹಾಕಿದ್ರೆ ಸುಮಾರು 13,90,000 ಕಿಲೋಮೀಟ್ರಷ್ಟು ವ್ಯಾಸ, ವ್ಯಾಸ ಅಂದ್ರೇನು ಡಯಾಮೀಟರ್ನ ಸೂರ್ಯ ಹೊಂದಿದ್ದಾನೆ. ಇದು ಭೂಮಿಗಿಂತ ಹೆಚ್ಚು ಕಡಿಮೆ 100 ಪಟ್ಟು ದೊಡ್ಡದಿದೆ ಇದು ಸೂರ್ಯನ ಡಯಾಮೀಟರ್. ಅಂದರೆ ಸೂರ್ಯನ ಗುರುತ್ವಾಕರ್ಷಣೆ ಏನಿದೆ ಅದು ಎಲ್ಲ ಗ್ರಹಗಳನ್ನು ತನ್ನ ಹತ್ರ ಸೆಳ್ಕೊಂಡು ಅವೆಲ್ಲವೂ ಒಂದು ಕಕ್ಷೆಯಲ್ಲಿ ಸುತ್ತೋ ಹಾಗೆ ಮಾಡಿಟ್ಟಿದ್ದಾನೆ. ಇದು ಸೂರ್ಯನ ಗುರುತ್ವಾಕರ್ಷಣೆಯಿಂದ ಎಲ್ಲ ಗ್ರಹಗಳು ತನ್ನ ಕಕ್ಷೆಯಲ್ಲಿ ಸುತ್ತೋ ಹಾಗೆ ಮಾಡಿರೋದು.
ಇನ್ನು ಸೂರ್ಯನ ಕೋರ್ ಬಗ್ಗೆ ನೋಡಿದ್ರೆ, ಸೂರ್ಯ ನಿಜವಾದ ಶಕ್ತಿ ಉತ್ಪತ್ತಿಯಾಗೋ ಜಾಗನೇ ಕೋರ್. ಸೂರ್ಯನ ಕೋರಲ್ಲೇ ನಿಜವಾದ ಶಕ್ತಿ ಉತ್ಪಾದನೆ ಆಗೋದು. ನ್ಯೂಕ್ಲಿಯರ್ ಫ್ಯೂಷನ್ ಅಂತ ನಾವು ಇವಾಗ ಏನು ಹೇಳಿದ್ವಿ, ಅದು ಈ ಆ್ಯಕ್ಟಿವಿಟಿ ನಡೆಯೋದು ಅಲ್ಲೇ. ಅಲ್ಲಿ ಸುಮಾರು 15 ಮಿಲಿಯನ್ ಡಿಗ್ರಿಯಷ್ಟು ತಾಪಮಾನ ಇರುತ್ತೆ. ನೆಕ್ಸ್ಟ್ ಬಂದು ರೇಡಿಯೇಟಿವ್ ಝೋನ್ ಅಂತ. ಸೂರ್ಯನ ಶಕ್ತಿ ಬೆಳಕಾಗಿ ಬದಲಾಗೋದು ಇದೇ ಜಾಗದಲ್ಲಿ. ಅಂದರೆ ರೇಡಿಯೇಟಿವ್ ಝೋನ್ ಏನಿದೆ ಆ ಝೋನಲ್ಲಿ ಸೂರ್ಯನ ಶಕ್ತಿ ಬೆಳಕಾಗಿ ಬದಲಾಗ್ತಾ ಹೋಗುತ್ತೆ. ಮುಂದಿಂದು ಕನ್ವೆಕ್ಟಿವ್ ಝೋನ್ ಅಂತ. ಆ ಕನ್ವೆಕ್ಟಿವ್ ಝೋನಲ್ಲಿ ಸೂರ್ಯನ ಶಕ್ತಿ ಗ್ಯಾಸ್ ರೂಪದಿಂದ ಹೊರಬರುತ್ತೆ. ಅಂದರೆ ನಾವು ಸೋಲಾರ್ ವಿಂಡ್ಸ್ ಎಲ್ಲ ಕೇಳಿರ್ತೀವಲ್ಲ, ಆ ಥರದ ಗ್ಯಾಸ್ ರೂಪದಲ್ಲಿ ಹೊರಬರುತ್ತೆ. ಸೂರ್ಯನ ಶಕ್ತಿ ನಾವು ಸೂರ್ಯನ ಹೊರಮೈಗೆ ತಲುಪಿಸುವಂಥ ಜಾಗ ಇದೇನೆ. ಇಲ್ಲಿಂದನೇ ಸೂರ್ಯನ ಮೇಲ್ಮೈಗೆ ಒಳಗೆ ಉತ್ಪಾದನೆ ಆದಂಥ ಎಲ್ಲ ಶಕ್ತಿಗಳು ಹೊರಬರೋದು. ಮುಂದಿನ ಹಂತ ಫೋಟೋಸ್ಪಿಯರ್. ಇದು ಸೂರ್ಯನ ಮೇಲ್ಮೈ. ಅಂದರೆ ನಾವು ನಮ್ಮ ಕಣ್ಣಿಗೆ ಏನು ಸೂರ್ಯ ಕಾಣಿಸ್ತಾನೆ ಆ ಜಾಗ ಫೋಟೋಸ್ಪಿಯರ್. ಇದು ಸೂರ್ಯನ ಅತ್ಯಂತ ಹೊರಗಿನ ಮೇಲ್ಮೈ. ಇಲ್ಲಿಯ ತಾಪಮಾನ ಸುಮಾರು 5500 ಡಿಗ್ರಿ ಸೆಲ್ಸಿಯಸ್ ಇರುತ್ತೆ. ಇದರ ಮೇಲೂ ಕೂಡ ಒಂದು ತೆಳುವಾದ ಕ್ರೋಮೋಸ್ಪಿಯರ್ ಝೋನ್ ಕೂಡ ಇರುತ್ತೆ. ಕೇವಲ ಸೋಲಾರ್ ಎಕ್ಲಿಪ್ಸ್ ಟೈಮಲ್ಲಿ, ಅಂದರೆ ಗ್ರಹಣದ ಟೈಮಲ್ಲಿ ಮಾತ್ರ ಇದು ನಮಗೆ ಗೋಚರಿಸುತ್ತೆ. ಮತ್ತು ಅತ್ಯಂತ ಹೊರಗಿನ ವ್ಯವಸ್ಥೆ ಏನಿದೆ ಅದನ್ನು ಕೊರೋನಾ ಅಂತ ಕರಿತೀವಿ, ಆ ಲೇಯರ್ನ. ಇದು ಸೂರ್ಯನ ಅತ್ಯಂತ ಹೊರಗಿನ ಭಾಗ. ಇನ್ನು ಸೂರ್ಯನಿಂದ ಬೆಳಕು ಹೊರಟ್ರೆ ಅದು ಭೂಮಿ ಕಡೆ ಟ್ರಾವೆಲ್ ಮಾಡ್ಕೊತಾ ಬಂದರೆ ಸೂರ್ಯನಿಂದ ಭೂಮಿಗೆ ತಲುಪಕ್ಕೆ ಎಷ್ಟು ಸಮಯ ಬೇಕು ಅಂದರೆ ಸುಮಾರು 8 ನಿಮಿಷ 20 ಸೆಕೆಂಡ್ಗಳ ಟೈಮ್ ತೊಗೊಳುತ್ತೆ. ಅಂದರೆ ನಾವು ನೋಡ್ತಾ ಇರೋದು 8 ನಿಮಿಷ 20 ಸೆಕೆಂಡ್ ಹಳೆ ಸೂರ್ಯನ. ಇನ್ನು ಸೂರ್ಯನ ತೂಕನ ನೋಡಿದ್ರೆ 3,33,000 ಪಟ್ಟು ಭೂಮಿಗಿಂತ ಜಾಸ್ತಿ ಸೂರ್ಯನ ತೂಕ. ಇನ್ನು ಸೌರಮಂಡಲದ ದ್ರವ್ಯರಾಶಿ ಅಂತ ಏನು ಕರಿತೀವಿ, ಅದರಲ್ಲಿ 99.8% ಸೂರ್ಯ ಕವರ್ ಮಾಡ್ಕೊಂಡ್ಬಿಡ್ತಾನೆ. ನಿಮಗೆ ಒಂದು ಸಿಂಪಲಾಗಿ ಎಕ್ಸಾಂಪಲ್ ಅಂದರೆ ದ್ರವ್ಯರಾಶಿ ಅಂದರೆ ಮುದ್ದೆ ಮಾಡಿದ್ದೀವಿ, ಅದನ್ನು ಒಂದು ಸೂರ್ಯ ಒಂದು ಮತ್ತು 8 ಗ್ರಹಗಳು ಅಂತ ನಾವು ಭಾಗ ಮಾಡ್ಕೊಂಡು ಹೋದರೆ ಆ 8 ಗ್ರಹ ಸೇರಿಸಿದ್ರೆ 0.2% ಆಗುತ್ತೆ. ಸೂರ್ಯ ಅವನೊಬ್ಬನೇ 99.8% ಅವನ ದ್ರವ್ಯರಾಶಿ. ಅಂದರೆ ಮನುಷ್ಯರಂತೆ ಸೂರ್ಯನಿಗೂ ಕೂಡ ಹುಟ್ಟು ಸಾವು ಎಲ್ಲ ಇದೆ. ಸೂರ್ಯಂಗೆ ಅಂದರೆ ಇನ್ the sense ನೀವೇನು ಅರ್ಥ ಮಾಡ್ಕೋಬೇಕು, ನಕ್ಷತ್ರಗಳಿಗೆ. ಸೂರ್ಯ ಇವಾಗ ಮಧ್ಯ ವಯಸ್ಕ, ಅಂದರೆ ಸುಮಾರು ಅವನ ಅರ್ಧ ಆಯುಸ್ಸನ್ನು ಕಂಪ್ಲೀಟ್ ಮಾಡಿದ್ದಾನೆ. ಅವನ ಆಯುಸ್ ಯಾವುದ್ರ ಮೇಲೆ ಡಿಪೆಂಡ್ ಆಗುತ್ತೆ ಅಂದರೆ ಸೂರ್ಯನೊಳಗಿರೋ ಹೈಡ್ರೋಜನ್ ಎಷ್ಟು ವರ್ಷ ಉರಿಯತ್ತೆ ಅನ್ನೋದ್ರ ಮೇಲೆ ಅವನ ಆಯಸ್ಸು ಡಿಪೆಂಡ್ ಆಗಿರುತ್ತೆ. ಹೈಡ್ರೋಜನ್ ಕಂಪ್ಲೀಟಾಗಿ ಮುಗಿದ ನಂತರ ಸೂರ್ಯ ಒಂದು ನಕ್ಷತ್ರ ತಲುಪೋ ಸ್ಟೇಜ್ ಯಾವುದು? ರೆಡ್ ಜಾಯಿಂಟ್ ಸ್ಟೇಜ್ ಅಂತ ಕರೀತಾರೆ. ಸೂರ್ಯನ ಕೋರ್ ಕೇಂದ್ರ ಏನಿದೆ ಅದು ಚಿಕ್ಕದಾಗ್ತಾ ಹೋಗುತ್ತೆ, ಆದರೆ ಸೂರ್ಯನ ಹೊರಭಾಗ ಏನಿದೆ ಅದು ಹಿಗ್ಗುತ್ತಾ ಹೋಗುತ್ತೆ, ಎಕ್ಸ್ಪ್ಯಾಂಡ್ ಆಗ್ತಾ ಹೋಗುತ್ತೆ. ಇದು ಭೀಕರವಾಗಿ ವಿಸ್ತಾರ ಆಗ್ತಾ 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 ನಾವು ಆವಾಗಲೇ nebula ಸ್ಟೇಜಲ್ಲಿ ಹೇಳಿದ್ವಿ, ಪ್ಲಾನೆಟರಿ nebula ಅಂತ. ಅಂದರೆ ಒಂದು ಸಾಯುವ ಹಂತದಲ್ಲಿರೋ ನಕ್ಷತ್ರ ತನ್ನ ಹೊರಮೈನ ವಿಸ್ತರಿಸ್ಕೊತಾ ಹೋಗುತ್ತೆ, ಈ ಹಂತನ ತಲುಪತ್ತೆ. ಇದು ನೋಡೋಕೆ ಮಾತ್ರ ತುಂಬ ಸುಂದರ, ಆದರೆ ನೋಡೋಕೆ ನಾವು ಯಾರೂ ಇರಲ್ಲ ಅಷ್ಟೇ. ಕೊನೆಯದಾಗಿ ವೈಟ್ ಡ್ರಾಫ್ಟ್ ಅನ್ನೋ ಹಂತನ ಇದು ತಲುಪತ್ತೆ.
ಈ ಹಂತದಲ್ಲಿ
ಸೂರ್ಯನ ಕೋರ್ ಮಾತ್ರ ಉಳ್ಕೊಳ್ಳುತ್ತೆ, ಅದು ತಣ್ಣಗಾಗ್ತಾ ಹೋಗುತ್ತೆ. ಆವಾಗ ಅದು ವೈಟ್ ಡ್ವಾರ್ಫ್ ಹಂತವನ್ನು ತಲುಪುತ್ತೆ. ಇದನ್ನು ಕೋಲ್ಡ್ ಡೆಡ್ ಸ್ಟಾರ್ ಅಂತ ಕೂಡ ಕರೀತಾರೆ. ಇದು ಸೂರ್ಯನ ಅಂದರೆ ಒಂದು ನಕ್ಷತ್ರದ ಅಂತ್ಯ. ನಮ್ಮ ಸೂರ್ಯ ಮಧ್ಯಭಾಗದಲ್ಲಿದ್ದಾನೆ. ಇನ್ನು 5 ಬಿಲಿಯನ್ ವರ್ಷಗಳ ನಂತರ ಈ ಕ್ರಿಯೆ ನಡೆಯುತ್ತೆ. ಇದಿಷ್ಟು ಆಗಿತ್ತು ನಮ್ಮ ಸೂರ್ಯನ ಬಗ್ಗೆ ಇನ್ಫಾರ್ಮೇಷನ್. ಇನ್ಫಾರ್ಮೇಷನ್ ನಿಮ್ಗೆ ಇಷ್ಟ ಆಗಿದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮುಂದೆ ಹೀಗೆ 9 ಗ್ರಹಗಳ ಬಗ್ಗೆನೂ ವಿವರವಾದ ವಿಡಿಯೋನ ಮಾಡ್ತೀನಿ.
ಇದೇ ರೀತಿಯ ಒಳ್ಳೆ ಮಾಹಿತಿಗಳಿಗಾಗಿ ನಮ್ಮ ಚಾನಲ್ ಹಾರ್ಸ್ ಪವರ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಬೆಲ್ ಐಕಾನ್ ಕ್ಲಿಕ್ ಮಾಡೋದು ಮರಿಬೇಡ್ರಿ. ನಾವು ಯಾವುದೇ ಹೊಸ ಪೋಸ್ಟ್ ಹಾಕಿದಾಗಲೂ ನಿಮಗೆ ಅದು ತಕ್ಷಣ ಸಿಗತ್ತೆ. ನಮ್ಮ ನಿಮ್ಮ ಮಧ್ಯೆ ಬಾಂಧವ್ಯ ಇನ್ನೂ ಹೆಚ್ಚಾಗುತ್ತೆ.